ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ರೆ ಈಗ ಗಜಮಾ ನ್ಯೂಸ್. ನಾನು ನಿಮ್ಮ ಪ್ರೀತಿಯ ರಿಪೋರ್ಟರ್ ಗದಗದ ಗದ್ದೆಪ್ಪ ಹಾಗೂ ನಮ್ಮ ಜೊತೆ ಇದ್ದಾರೆ ಪ್ರೀತಿಯ ಕ್ಯಾಮರಾಮನ್ ಆದಂತಹ ಗಿಂಡಿ ಕಡಲ್ ಗಿರೀಶ್. ಇವತ್ತು ಯಾವ್ದು ಮಾಹಿತಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಅಂದ್ರೆ, ದಿನಾಂಕ 1-1-2025ರಂದು ನಡೆದಂತಹ ಬ್ರಿಡ್ಜ್ ನಲ್ಲಿ ನಡೆದಂತಹ ಘಟನೆ ಬಗ್ಗೆ ನಿಮ್ಮ ಮುಂದೆ ಮಾಹಿತಿ ತರ್ತಾ ಇದ್ದೀನಿ. ಅದು ಅವರ ಮನೆಗೆ ಬಂದಿದೀವಿ, ಅವರ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಪತ್ನಿಯನ್ನು ಅದರ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ನಮಸ್ಕಾರ ಮೇಡಮ್, ನಿಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಕಲ್ಲವ್ರಿ.
ಅವತ್ತು ಹಡೂರು ಬ್ರಿಡ್ಜ್ ನಲ್ಲಿ ಏನಾಯ್ತು ಅಂತ ನಮ್ಮ ಗಜ್ಮಾ ನ್ಯೂಸ್ ಪ್ರೇಕ್ಷಕರು ಕೇಳುತ್ತಿದ್ದಾರೆ, ಅದರ ಬಗ್ಗೆ ಮಾಹಿತಿ ಹೇಳಿ. ನಿಮ್ಮ ಕುಂಡಿ ಬಸ್ಸಿ ಅವರಿಗೆ ನೀವು
ಖರ್ಚ್ಕೊಂದ್ 2000 ರೂಪಾಯಿ ಇದ್ರೆ ಕೊಡ್ತೀಯಾ?
ಬಂದ್ಬಿಡು ಯಾಕೆ?
ಏನ್ ಮಾಡಿದಿರಿ? ನೀವ ತಳ್ಳಿದ್ರ ಇಲ್ಲ ಅವರ ಬಿದ್ರ? ಅದರ ಬಗ್ಗೆ ಮಾಹಿತಿ ಪೂರ್ತಿ ಹೇಳಿ ಮೇಡಮ್.
ಇಲ್ರಿ ಸರ್, ಅವತ್ಕನ ನಂಗೇನು ಗೊತ್ತಿಲ್ರಿ. ಅವತ್ತ ಅವ್ರು ಬಿದ್ದಾರ್ರಿ ಕಾಲ್ಚರಿ, ಸುಮ್ ಸುಮ್ಮ ನಮ್ ಮ್ಯಾಗ ಬರಾಕತ್ತಾರ್ರಿ. ನಾವೇನು ಮಾಡಿಲ್ರಿ. ಅವತ್ತ ಅವ್ರ ನಮ್ ತವ್ರ ಮನೆಗ್ ಕರ್ಕೊಂಡ್ ಹೊಂಟಿದ್ರಿ. ಅವತ್ತ ಅಡೂರ್ ಬ್ರಿಡ್ಜ್ನಾಗ ಅವ್ರ ಗಾಡಿ ಸ್ಟಾಪ್ ಮಾಡಿ, ನೇಚರ್ ಮಸ್ತ್ ಐತಿ, ಇಬ್ರು ಕೂಡಿ ಒಂದ್ ಲವ್ ರೀಲ್ಸ್ ಮಾಡುಮ ಅಂತ ಅಂದ್ರಿ ಸರ್. ಆಯ್ತು ಹ್ಞೂ ಅಂತ ಅಂದಿನ್ರಿ ನಾನು. ನೀನ್ ವಿಡಿಯೋ ಮಾಡು, ನಾನು ಓಡ್ ಬಂದು ನಿನ್ ಕಿಸ್ ಕೊಡ್ತೀನಿ ಅಂತ ಅಂದ್ರಿ.
Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಆಯ್ತು ರೀ ಅಂತ ನಾನು ಹ್ಞೂ ಅಂದಿನ್ರಿ. ಆಮೇಲೆ ನೀವು ಓಡ್ ಬಂದ್ರಿ, ಕಿಸ್ ಕೊಡಕಂತ ಬಂದ್ರು. ಅವ್ರ ಹಲ್ ತಿಕ್ಕಿ ಎಷ್ಟ್ ದಿವ್ಸ ಆಗಿತ್ತನೋ ಗೊತ್ತಿಲ್ರಿ ಸರ್, ಕೆಟ್ಟ ಹೊಲಸ್ ವಾಸನೆ ಬರಾಕತ್ತೈತ್ರಿ. ಅದಕ್ಕ ಓಡಿ ಕಿಸ್ ಕೊಡಕಂತ ಬಂದ್ರಿ. ನನಗ ಅವ್ರ ಬಾಯಿ ವಾಸನೆ ತಡ್ಕೊಳಕ್ ಆಗ್ಲಿಲ್ರಿ. ನಾನು ಮಗ್ಳು ಸೈಡ್ ಸರಿದ್ ಬಿಟ್ನೆ, ಅವ್ರ ಹಿಂದ್ ಬಿದ್ದ್ ಬಿಟ್ರಿ ಡ್ಯಾಮ್ನಾಗ. ಆಮೇಲೆ ಅಂತ ಅವಳ ತಳ್ಳಿತು ಬ್ರೋ, ಅವಳ ತಳ್ಳಿತು, ಹಿಡೀರಾಕಿನ ಹಿಡೀರಾಕಿನ ಅಂತ ಎಲ್ಲಾರು ನಮ್ಮ ಮಂದಿ ಕೂಡಿಸಿದ್ರಿ. ನಾನೇನೋ ಮಾಡಿಲ್ರಿ ಸರ್, ಅದ್ರೊಳಗೆ ನಂದೇನೋ ತಪ್ಪಿಲ್ರಿ.
ಅಲ್ಲ ಮೇಡಮ್, ನಿಮ್ಮ ಗಂಡನಾದಂತಹ ಕುಂಡಿ ಬಚ್ಚ ಅವರು ನಿಮಗೂ ಮದುವೆಯಾಗಿ ಎಷ್ಟು ವರ್ಷ ಆಯ್ತು ಮೇಡಮ್?
5 ವರ್ಷ ತುಂಬಾ 6ನೇ ವರ್ಷ ಬಿದ್ದಿತ್ರಿ ಸರ್.
ಅವರು ನಿಮಗೆ ಒಪ್ಪಿಗೆ ಮೇರೆಗೆ ಈ ಮದುವೆ ಮಾಡಿದ್ರ? ಮುಂಚೆಕ್ಕೆ ಏನು ಮನಸ್ತಾಪ ಇತ್ತ? ಏನು ಗದ್ದಲ ನಡೀತಾ? ಏನು ಜಗಳ ಆಗಿತ್ತ? ಈ ಎಲ್ಲಾರು ಒಪ್ಪಿಗೆ ಮೇರೆಗೆ ಈ ಮದುವೆಯನ್ನ ಮಾಡಿಕೊಂಡಿದ್ರ ನೀವು?
ಹ್ಞೂನ್ರಿ ಸರ್, ಎಲ್ಲಾರು ಮನ್ಯಾಗ ಕೂಡ್ಸಿ ಎಲ್ಲಾರು ಒಪ್ಕೆನ ಮದ್ವಿ ಮಾಡ್ಯಾರ್ರಿ. ಈ ಜಗಳ ಗಿಗಳ ಏನು ಇದ್ದಿದ್ದಿಲ್ಲ ಸರ್. ಮೊನ್ನೆ ಅವತ್ತು ಒಂದ್ ರಾತ್ರಿ ರೀ, ಯಾಕ ಈಗೀಗ ಬರೇ ನನ್ ಗಂಡ ರೀ, ಬರೇ ರಾತ್ರಿ ಆದ್ರ ಸಾಕ್ರಿ, ನನ್ ನಿದ್ದೆ ಮಾಡಾಕ ಬಿಡ್ತಿದ್ದಿಲ್ರಿ.
ಗಜಮಾರಿ ಗಜಮಾರಿ.
ದಿನ ನಾನ್ ರಾತ್ರಿ ನಿದ್ದಿನ ಬರ್ತಿದ್ದಿಲ್ರಿ, ಗಜಮ ಗಜಮ ಅಂತಿದ್ದ. ಇಷ್ಟ ದಿನ ನನ್ ನಿದ್ದಿನ ಹತ್ತಿದ್ದಿಲ್ರಿ ರಾತ್ರಿ ಒಂದ್ ಸ್ವಲ್ಪನು. ಅದಕ್ಕ ಒಂದ್ ದಿನ ಬೈದಿದ್ದೇನ್ರಿ, ಅಷ್ಟ್ ಬಿಟ್ರ ಮತ್ ನಂಗ್ ಏನು ಗೊತ್ತಿಲ್ರಿ ಸರ್, ನನಗೇನು ಗೊತ್ತಿಲ್ರಿ.
ನಮ್ದು ಡೈರೆಕ್ಟ್ ಗಜಮಾರಿ.
ಬಹಳ ದುಃಖದಲ್ಲಿ ಹೇಳ್ತಾ ಇದ್ದಾರೆ, ಸಮಾಧಾನ ಮಾಡ್ಕೊಳ್ಳಿ ಮೇಡಮ್. ಅದರ ಬಗ್ಗೆ ಸಂಕ್ಷಿಪ್ತವಾಗಿ ನಮ್ಮ ಗಜ್ಮಾ ನ್ಯೂಸ್ ನಲ್ಲಿ ನಿಮ್ಮ ಮುಂದೆ ತರ್ತಾ ಇದೀವಿ, ಅಳಬೇಡಿ ಮೇಡಮ್. ಅದೇ ತರನಾಗಿ ಅವರ ತಾಯಿಯವರನ್ನು ಹಾಗೂ ತಮ್ಮನವರನ್ನು ಒಂದ್ ಸ್ವಲ್ಪ ಮಾತನಾಡಿಸೋಣ ಬನ್ನಿ. ಅವ್ರ ತಮ್ಮನವರು ಇಲ್ಲೇ ಇದ್ದಾರೆ, ಅದ್ರ ಬಗ್ಗೆನು ಅವರು ಒಂದ್ ಸ್ವಲ್ಪ ಮಾಹಿತಿ ನೀಡ್ತಾರೆ. ನಮಸ್ಕಾರ ಸರ್, ನಿಮ್ ಹೆಸರು?
ನಮ್ಮ ಹೆಸರು ಸುಂಕಪ್ಪ ಅಂತ ಹೇಳಿ. ನಮಸ್ಕಾರ ಸರ್.
ಅವತ್ತ ಏನ್ ನಡೀತು ಘಟನೆ ಬಗ್ಗೆ, ನಿಮ್ ಬಗ್ಗೆ ಅದ್ರ ಬಗ್ಗೆ ಏನಾರ ಗೊತ್ತೈತೇನ್ರಿ ನಿಮ್ಗ?
ನಮ್ಗೆ ಏನಾದ್ರ ಬಗ್ಗೆ ಗೊತ್ತಿಲ್ರಿ, ಆದ್ರೂ ನಮ್ಮ ಅಕ್ಕ ಅಂತಕ್ಕೆಲ್ಲ ನಮ್ಮ ಮಾವನ ಅಂತಾರಲ್ಲ, ಆದ್ರೂ ನೋಡ್ಬೇಕು ಏನಾಗೈತೆ ಅಂತೇಳಿ. ನಮ್ಮ ಅವ್ವಾರ್ ಕೇಳಿ ನೋಡ್ರಿ, ಗೊತ್ತಾಗತ್ತ ಅವ್ರಿಗೆ.
ಹೌದಾ? ಈಗ ಅವ್ರ ತಮ್ಮನವ್ರನ್ನ ಮಾತಾಡ್ಸಿದ್ವಿ, ಅದ್ರ ಬಗ್ಗೆ ಅವ್ರಿಗೆ ಏನೋ ಗೊತ್ತಿಲ್ಲ ಅಂತ ಹೇಳಕತ್ತಾರ. ಅವ್ರನ್ನ ಒಂದ್ ಸ್ವಲ್ಪ ಮಾತಾಡ್ಸೋಣ, ಅದ್ರ ಬಗ್ಗೆ ಏನೈತಿ ಮಾಹಿತಿ ಎಲ್ಲಾ ಹೇಳ್ತಾರಂತ ಅವ್ರನ್ನ ಕೇಳೋಣ ಬನ್ನಿ. ತಮ್ಮನವ್ರು ಏನ ಹೇಳಿದಾರೆ ಎಲ್ಲಾ ಗಜ್ಮಾ ಪ್ರೇಕ್ಷಕರು ತಿಳಿದುಕೊಂಡಿರಿ. ಈಗ ಅವ್ರನ್ನ ಒಂದ್ ಸ್ವಲ್ಪ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಅಮರ.
ನಾನು ವಿಡಿಯೋ ತಗೊಂಡ್ ಏನ್ ಮಾಡ್ತೇನೆ ಸರ್?
ಏ, ಅವ್ರ ದುಃಖದಾಗ ಅದಾರ್ರಿ, ಅದ್ರ ಬಗ್ಗೆ ಏನೋ ಮಾಹಿತಿ ಅವ್ರು ಹೇಳವಲ್ರು, ನಿಮ್ ಮಗನು ಹೇಳವಲ್ಲ. ಅವ್ರ ನಿಮ್ ಮಗಳು ಏನ ಅವ್ರಿಗೆ ಗೊತ್ತೈತ ಅದ್ರ ಬಗ್ಗೆ ಹೇಳ್ಯಾರ. ನೀವೊಂದ್ ಸ್ವಲ್ಪ ಹೇಳ್ರಿ ಅದ್ರ ಬಗ್ಗೆ ಮಾಹಿತಿ, ಏನ ಕರೆ ಐತ ಸುಳ್ಳು ಐತ ಅಂತೇಳಿ ನಮ್ಮ ಗಜ್ಮಾ ಪ್ರೇಕ್ಷಕರಿಗೆ ಹೇಳ್ರಿ. ಅವತ್ತ ನಡೆದಿದ್ದ ಕರೆ ಸುಳ್ಳ ಅಂತ ಹೇಳ್ರಿ, ನಿಮ್ಗ್ ಗೊತ್ತಿದ್ದಿದ್ ಹೇಳ್ರಲ್ಲ.
ನಮಗೇನ್ ಗೊತ್ತ ಸರ್, ಅವ್ರಿಬ್ರು ಅಲ್ಲಿ ಏನೇನ್ ಗಜ ಮಾಡ್ಕೊಂಡ್ ಬಂದಾರ.
ಗಜಮಾರಿ ಗಜ ಗಜ ಮಾಡಿ.
ಅವ ನೋಡಿದ್ರು ನನ್ ತಮ್ಮನ ಆಗ್ಬೇಕು, ಇದು ನಂದ್ ಮಗಳೈತಪ್ಪ, ಏನ್ ಮಾಡ್ಬೇಕು? ನನಗಂತ್ರು ಸಾಕಾಗೋಗೈತಿ. ಅವ್ರ ಹಿರಿಯರ್ ನೋಡಿದ್ರೆ ಅದನ್ನ ಡಿವೋರ್ಸ ಡೈವರ್ಸ್ ಅನ್ನಕತ್ತಾರಪ್ಪ. ಏನ್ ಮಾಡ್ಬೇಕು ಅನ್ನೋದು ತಿಳಿಯದಂಗ ಜೀವನ ಆಗೈತಿ ನೋಡಪ್ಪ.
ಇದನ್ನ ಹೇಳಕತ್ತೀರಿ, ಮತ್ ಮುಂದೆ ಏನ್ ಮಾಡ್ಬೇಕಂತ ಮಾಡ್ರಿ ಅಮರ?
ನೋಡಪ್ಪ, ಬ್ರಿಡ್ಜ್ನಾಗ ಈಕಿ ನೋಡಿದ್ರ ಅವ ಗಜ ಮಾಡ್ಯಾನ ಅಂತಾನ, ಅವ ನೋಡಿದ್ರೆ ಈಕಿನ ಗಜ ಮಾಡ್ಯಾನ ಅಂತಾರ. ಯಾರ್ ಹೆಂಗ್ ಐತಿ ಹೆಂಗ್ ಹೇಳಕ್ ಬರ್ತೈತಿ? ನಮಗಂತ್ರು ಏನೋ ಗೊತ್ತಾಗವಲ್ತು. ನನಗಂತ್ರು ಒಂದ್ ಮಗ, ಇದೊಂದು ಮಗಳು, ಇದು ಹಿರಿಯದೈತಿ, ಕೊಟ್ಟಿವಿ. ಅವನು ಸ್ವಂತ ತಮ್ಮನಯಪ್ಪ. ಅವ್ರ ಏನ್ ಮಾಡ್ಕೊಟ್ರ ಮಾಡ್ಕೊಲಿ, ಎಲ್ಲಾ ಗಜ ಮುತ್ತಿನ ಮೇಲೆ ನಾನು ಒಟ್ಟು ಭಾರ ಹಾಕಿ ಬಿಡ್ತೀನಿ ನೋಡಪ್ಪ, ಅಷ್ಟಾನ ಐತಿ.
ಈಗ ಅವರ ತಾಯಿಯವರು ಗಜ್ಮಾ ಮುತ್ತಿನ ಮ್ಯಾಗ ಭಾರ ಹಾಕಿ ನಮಗ್ ಏನೋ ಗೊತ್ತಿಲ್ಲ ಎಲ್ಲಾ ಹೇಳಕತ್ತಾರ. ಅದ್ರ ಬಗ್ಗೆ ಮುಂದೆ ಏನಾಗುತ್ತದೆ ಅಂತ ಕಾದು ನೋಡೋಣ ಬನ್ನಿ.